ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. Bhagyalakshmi ಇವತ್ತಿನ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಹೇಳಿ ನೋಡೋಣ. ಸಂಚಿಕೆ ಶುರುವಿನಲ್ಲಿ ಕಾಮತ್ ಅವರು ಭಾಗ್ಯ ಅವರಿಗೆ ಫೋನ್ ಮಾಡಿರ್ತಾರೆ. ಭಾಗ್ಯಗಂತೂ ತುಂಬಾ ಖುಷಿಯಾಗಿರ್ತಾಳೆ. ಪೂಜಾ ಮಾತ್ರ ಅಕ್ಕ ಫೋನ್ ಯಾರು ಯಾರು ಮಾಡಿರೋದು ಅಂತ ಕೇಳ್ತಾಳೆ. ಈ ಕಡೆ ಸುನಂದ ಮಾತ್ರ ಅಲ್ವೇ ಭಾಗ್ಯ, ಫೋನಲ್ಲಿ ಮಾತಾಡದೆ ಇರೋದು ನೋಡಿದ್ರೆ ಅಷ್ಟೊಂದು ಭಯ ಬಿದ್ದಿದ್ದೆ, ಇವಾಗ ನೋಡಿದ್ರೆ ಇಷ್ಟೊಂದು ಖುಷಿಯಾಗಿದೆಯಲ್ಲ, ಯಾಕೆ ಯಾರು ಫೋನ್ ಮಾಡಿರೋದು ಅಂತ ಸುನಂದ ಕೇಳ್ತಾಳೆ. ಆಗ ಅಮ್ಮ ಕಾಮತ್ ಸರ್ ಫೋನ್ ಮಾಡಿದ್ರಮ್ಮ, ನಾಡಿದ್ದೇ ಪೂಜನ ಎಂಗೇಜ್ಮೆಂಟ್ ಇಟ್ಕೊಂಡಿದಾರಂತೆ ಅಂತ ಭಾಗ್ಯ ಹೇಳಿದ ತಕ್ಷಣ ಎಲ್ರಿಗೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಕುಸುಮ ಅವರು ಏನೇ ಭಾಗ್ಯ ನಿಜ ಹೇಳ್ತಾ ಇದೆಯಾ ಅಂತ ಕೇಳ್ತಾರೆ. ಅತ್ತೆ ನಿಜಾನೇ ಹೇಳ್ತಾ ಇರೋದು ಅಂತ ಭಾಗ್ಯ ಹೇಳ್ತಾಳೆ. ಇನ್ನೊಂದು ಕಡೆ ಸುನಂದ ಅವರು ಕೂಡ ಪೂಜನ ಎಂಗೇಜ್ಮೆಂಟ್ ನಾಡಿದ್ದೇ ಇಟ್ಕೊಂಡಿರೋದಕ್ಕೆ ಭಾಗ್ಯ ತುಂಬ ಎಂಥ ಖುಷಿ ವಿಷಯ ಹೇಳಿದ್ಯಾ ಅಂತ ಹೇಳಿ ಸುನಂದ ಅವರು ಖುಷಿ ಆಗ್ತಾರೆ. ಈ ಕಡೆ ಭಾಗ್ಯ ಮಾತ್ರ ಅಲ್ಲ ಅತ್ತೆ, ನಾಡಿದ್ದೇ ಎಂಗೇಜ್ಮೆಂಟ್ ಅಂತೆ, ಸ್ವಲ್ಪನೂ ಕೂಡ ತಯಾರಿನೇ ಆಗಿಲ್ಲ, ಎಷ್ಟೊಂದು ಕೆಲಸ ಇದೆ ಅಲ್ವಾ ಅತ್ತೆ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ ಈ ಕಡೆ ಸುನಂದ ಮಾತ್ರ ನೋಡೆ ಭಾಗ್ಯ, ಯಾವತ್ತೂ ಶುಭ ಕಾರ್ಯ ಆದಷ್ಟು ಬೇಗನೆ ಮಾಡಬೇಕು, ಇಲ್ಲ ಅಂತಂದರೆ ಮತ್ತೆ ಯಾವತ್ತಾದರೂ ಒಂದು ಸಮಸ್ಯೆ ಬಂದ್ಬಿಡುತ್ತೆ ಅಂತ ಸು ಸುನಂದ ಹೇಳ್ತಾ ಇದ್ರೆ, ಅಲ್ಲ ಅಮ್ಮ ಅದಕ್ಕೆ ಇಷ್ಟೊಂದೆಲ್ಲ ತಯಾರಿ ಮಾಡ್ಕೋಬೇಕಲ್ವಾ, ನಂಗೆ ಅದೇ ಟೆನ್ಷನ್ ಆಗ್ತಾ ಇದೆ ಅಂತ ಭಾಗ್ಯ ಹೇಳ್ತಿರ್ಬೇಕಾದ್ರೆ, ನೋಡೆ ಭಾಗ್ಯ ಎಲ್ಲ ತಯಾರಿನ ನೀನೊಬ್ಳೇ ಯಾಕೆ ಮಾಡಬೇಕು, ನಾವೆಲ್ಲರೂ ಕೂಡ ಇದೀವಲ್ವಾ, ಎಲ್ಲರೂ ಒಂದೊಂದು ಕೆಲಸ ಅಂತ ಒಬ್ರೊಬ್ರು ಮಾಡ್ಕೊಂಡ್ಬಿಡೋಣ, ಪೂಜನ್ ಪೂಜಾ ನಿಂಗೆ ಏನು ಬೇಕೋ ಆ ತಯಾರಿನೆಲ್ಲ ನೀನೇ ಮಾಡ್ಕೊಂಬಿಡು ಅಂತ ಪೂಜಂಗೆ ಹೇಳಿದ ತಕ್ಷಣ ಪೂಜಾ ಮಾತ್ರ ತುಂಬ ನಾಚ್ಕೊತಾ ಇರ್ತಾಳೆ. ಇನ್ನೊಂದು ಕಡೆ ಮನೆಯವರೆಲ್ಲ ಕೂಡ ಊಟಕ್ಕೆ ಕೊಟ್ಟು ಊಟಕ್ಕೆ ಕೂತಿರ್ತಾರೆ. ಅಂತೂ ಇವಾಗ ಪೂಜಾ ಮತ್ತು ಕಿಶನ್ ಮದುವೆ ಎಂಗೇಜ್ಮೆಂಟ್ ವರ್ಗೂ ಬಂದ್ಬಿ ಬಂದ್ಬಿಡ್ತಲ್ಲ, ನಮ್ಗೆ ಅದೇನೇ ತುಂಬ ಸಂತೋಷ ಆಗ್ತಾ ಅಂತ ಧರ್ಮ ಹೇಳ್ತಾರೆ. ನನಗೂ ಕೂಡ ತುಂಬಾ ಖುಷಿ ಆಗ್ತಾ ಇದೆ ಅಂತ ಸುನಂದ ಹೇಳ್ಕೊಂಡು, ನೋಡೆ ಭಾಗ್ಯ ಏನು ಮಾಡ್ತೀಯೋ ನನಗಂತೂ ಗೊತ್ತಿಲ್ಲ, ನಮ್ಮ ಪೂಜಾ ಎಂಗೇಜ್ಮೆಂಟ್ ನಾನು ತುಂಬ ಅದ್ಧೂರಿಯಾಗೆ ಮಾಡಬೇಕು, ಹಾಗೆ ಇನ್ನೊಂದು ಮಾತು ಕೊಟ್ಟಿದ್ಯಾ ನೀನೇ, ನೀನು ನಿನಗೆ ಪೂಜನ ಎಂಗೇಜ್ಮೆಂಟ್ ಪೂಜನ ಮದುವೆ ತುಂಬ ಚೆನ್ನಾಗಿ ಮಾಡ್ತೀಯಾ ಅಂತ ನನಗೆ ಮಾತು ಕೊಟ್ಟಿದ್ಯಾ ನೋಡು, ಅದು ಎಷ್ಟು ಖರ್ಚಾದರೂ ಪರವಾಗಿಲ್ಲ, ನೀನೆಲ್ಲ ಜವಾಬ್ದಾರಿ ತೊಗೊಂಡು ಚೆನ್ನಾಗಿ ಮಾಡಬೇಕು, ಏನು ಗೊತ್ತಾಯ್ತಾ ಅಂತ ಸುನಂದ ಹೇಳಿದ ತಕ್ಷಣ ಭಾಗ್ಯ ಅಂತೂ ತುಂಬಾ ಬೇಜಾರಾಗ್ತಾಳೆ. ಆಗ ಕುಸುಮಕ್ಕಂತೂ ಕೋಪ ಮಾಡಿಕೊಂಡು, ಅಲ್ಲ ಸುನಂದ, ಭಾಗ್ಯ ಅದ್ಧೂರಿಯಾಗಿ ಎಲ್ಲ ಜವಾಬ್ದಾರಿನೂ ತೊಗೊಂಡು ಮಾಡಬೇಕು ಅಂತಂದರೆ ಇದಕ್ಕೆಲ್ಲ ಎಷ್ಟು ಖರ್ಚಾಗುತ್ತೆ, ನೀವೇನಾದರೂ ಸ್ವಲ್ಪ ಯೋಚನೆ ಮಾಡಿದ್ದೀರಾ? ಅದ್ಧೂರಿ ಮಾಡಬೇಕು, ಅದ್ಧೂರಿಯಾಗಿ ಮಾಡಬೇಕು ಅಂತಂದರೆ ಪಾಪ ಭಾಗ್ಯ ಮೇಲೆ ಇಷ್ಟೊಂದು ಒತ್ತಡ ಹಾಕ್ತಾ ಇದ್ದ ಇದ್ದೀರಲ್ಲ, ಇದಕ್ಕೆ ಅವಳು ದುಡ್ಡನ್ನು ಎಲ್ಲಿಂದ ಹೊಂದ್ಸೋದು, ಇದ್ರ ಬಗ್ಗೆ ನೀವು ಸ್ವಲ್ಪ ಯೋಚನೆ ಮಾಡಿಲ್ವಾ ಅಂತ ಕುಸುಮ ಹಾಗೆ ಹೇಳಬೇಕಾದ್ರೆ, ಅಯ್ಯೋ ಬೀಗ್ತಿಯಮ್ಮ, ನಾನೇನು ಹೇಳ್ಬಾರ್ದನ್ನು ಹೇಳದ್ನಾ, ಭಾಗ್ಯ ತಾನೇ ಹೇಳಿರೋದು, ನನ್ನ ತಂಗಿ ಪೂಜನ್ ಮದುವೆ ಜವಾಬ್ದಾರಿ ನಾನೇ ತಗೋತೀನಿ, ಅದ್ಧೂರಿಯಾಗಿ ಮದುವೆ ಮಾಡ್ತೀನಿ ಅಂತ ಅವಳೇ ತಾನೇ ಹೇಳಿರೋದು, ನಾನಿವಾಗ ಇನ್ನೊಂದು ಸರಿ ಅವಳಿಗೆ ನೆನಪು ಮಾಡ್ತಾ ಇದ್ದೀನಿ ಅಷ್ಟೇ ಅಂತ ಸುನಂದ ಹೇಳ್ತಿರ್ಬೇಕಾದ್ರೆ ಆಗ ಕುಸುಮ, ಹೌದು ಅದು ಹಾಗಲ್ಲ ಸುನಂದ, ಮತ್ತೆ ಮಾತಾಡೋಕ್ಕೆ ಹೋಗ್ತಾರೆ. ಆಗ ಭಾಗ್ಯ ತಡೆದ್ಬಿಟ್ಟು ನಿಲ್ಲಿಸಿ, ಅತ್ತೆ ಇದನ್ನು ಇಲ್ಲಿಗೆ ಬಿಟ್ಬಿಡಿ, ಈ ಮಾತನ್ನು ಇಲ್ಲಿಗೆ ಮುಂದೆ ಮ ನನಗೋಸ್ಕರ ನೀವಿಬ್ಬರು ಜಗಳ ಆಡೋದು ಅವಶ್ಯಕತೆ ಇಲ್ಲ, ನಾನೇನಾದರೂ ಒಂದು ಮಾಡಿ ಒಂದು ಮಾಡ್ತೀನಿ ಅಂತ ಅತ್ತೆ ಅಂತ ಭಾಗ್ಯ ಕುಸುಮನ ಸಮಾಧಾನ ಮಾಡ್ತಾಳೆ. ಆಗ ಈ ಕಡೆ ಈ ಕಡೆ ಗುಂಡಣ್ಣ ಮಾತ್ರ, ಅಮ್ಮ ನೀನು ಒಂದು ಮಾತು ಹೇಳು, ಈಗ ಪೂಜಾ ಚಿಕ್ಕಿ ಎಂಗೇಜ್ಮೆಂಟ್ ಮದುವೆಗೆ ನಮಗೆ ಎರಡೆರಡು ಹೊಸ ಬಟ್ಟೆ ಸಿಗುತ್ತೆ ತಾನೇ, ನಾನಂತೂ ಹೊಸ ಬಟ್ಟೆ ಹಾಕ್ಕೊಂಡು ಜಮ್ ಅಂತ ರೆಡಿ ಆಗಿಬಿಟ್ಟು ಬಂದವ್ರ ಮುಂದೆ ಎಲ್ಲ ನಾನು ಹೆಂಗೆ ಡ್ಯಾನ್ಸ್ ಮಾಡ್ತೀನಿ ನೋಡು, ನೋಡ್ತಾ ಇರೋ ಎಲ್ಲರೂ ಕೂಡ ಹಾಗೆ ನನ್ನ ಡ್ಯಾನ್ಸ್ನ ಹೊಗಳ್ಬಿಟ್ಟು ಒಳ್ಳೆ super dance star dancing star ಅಂತ ನನಗೆ ಕರಿಬೇಕು ಅಂತ ಗುಂಡಣ್ಣ ಹೇಳ್ತಿರ್ಬೇಕಾದ್ರೆ, ಆಗ ಸುಂದ್ರಿನೂ ಕೂಡ, ಹೇ ಗುಂಡಣ್ಣ ನಾನು ನೀನು ಕೂಡ ನಿನ್ನ ಜೊತೆ ಡ್ಯಾನ್ಸ್ ಮಾಡ್ತೀನಿ ಕಣೋ ಅಂತ ಸುಂದ್ರಿ ಹೇಳ್ತಿರ್ಬೇಕಾದ್ರೆ, ಬೇಡ ಬೇಡ ನೀವು ಮಾತ್ರ ಯಾವುದೇ ಯಾವುದೇ ಕಾರಣಕ್ಕೂ ನನ್ನ ಜೊತೆ ಡ್ಯಾನ್ಸ್ ಮಾಡೋದು ಬೇಡ, ಯಾಕಂದರೆ ನನ್ನ ರೇಂಜ್ ಅಲ್ಲ, ನಿಮ್ಗೆ ಡ್ಯಾನ್ಸ್ ಮಾಡೋಕ್ಕೆ ಆಗಲ್ಲ, ನೀವು ಬೇಕಾದರೆ ತನ್ವಿ ಜೊತೆ ಅಕ್ಕನ ತನ್ವಿ ಅಕ್ಕನ ಜೊತೆ ಪೂಜಾ ಚ ಚಿಕ್ಕಿ ಜೊತೆ ಡ್ಯಾನ್ಸ್ ಮಾಡಬೇಕಾದ್ರೆ ಮಾಡ್ಬೋದು, ನಿಮ್ಮ ರೇಂಜ್ಗೆ ಅಷ್ಟೇ ಅಂತ ಗುಂಡಣ್ಣ ಹೇಳ್ತಿರ್ಬೇಕಾದ್ರೆ, ಏನು ನನ್ನ ಜೊತೆ ಮತ್ತು ತನ್ವಿ ಜೊತೆ ಸುಂದ್ರಿ ಅಕ್ಕ ಡ್ಯಾನ್ಸ್ ಮಾಡಬೇಕಾ ಅಂತ ಹೇಳ್ಕೊಂಡು ಹಾಗೆ ಗುಂಡಣ್ಣ ಕಿವಿ ಹಿಡ್ಕೊಂಡು ಇರ್ತಾಳೆ ಪೂಜಾ. ಇನ್ನೊಂದು ಕಡೆ ಭಾಗ್ಯ ಮಾತ್ರ ತುಂಬಾ ಸಪ್ಪಕ್ಕಿರೋದನ್ನು ಗಮನಿಸ್ಬಿಟ್ಟು, ಏ ಭಾಗ್ಯ ನಾನು ಅವಾಗಿಂದ ನೋಡ್ತಾ ಇದ್ದೀನಿ, ಯಾಕೆ ತುಂಬ ಸಪ್ಪಕ್ಕಿದೆಯಲ್ಲ, ಯಾಕೆ ನಿನ್ನ ತಂಗಿ ಎಂಗೇಜ್ಮೆಂಟ್ ಫಿಕ್ಸ್ ಆಗಿರೋದು ನಿಂಗೆ ಖುಷಿ ಇಲ್ವಾ ಅಂತ ಸುನಂದ ಹೇಳ್ತಿರ್ಬೇಕಾದ್ರೆ, ಖುಷಿ ಇದೆಯಮ್ಮ ತುಂಬಾ ಖುಷಿ ಅಂತ ಭಾಗ್ಯ ಸುಮ್ಮನೆ ನಗ್ತಾ ಇರ್ತಾಳೆ ಮುಖದ ಮೇಲೆ. ಇನ್ನೊಂದು ಕಡೆ ಕನ್ನಿಕಾ ಮತ್ತು ಹಾದಿ ಅವರು ಕೂತ್ಕೊಂಡು ಮಾತಾಡ್ತಾ ಇರ್ತಾರೆ. ಬ್ರೋ ಕೊನೆಗೂ ಡ್ಯಾಡ್ ಇವಾಗ ಎಂಗೇಜ್ಮೆಂಟ್ನ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ, ನನಗಂತೂ ಒಂದು ಏನು ಮಾಡಬೇಕು ಅಂತಲೇ ಗೊತ್ತಾಗ್ತಾ ಇಲ್ಲ, ಆ ಮನೆ ಅಳಿ ಭಾಗ್ಯನ ತಂಗಿ ಇವಾಗ ಈ ಮನೆ ಸೊಸೆಯಾಗಿ ಬರ್ತಾ ಇದ್ದಾಳೆ ಅಂತ ಇಮ್ಯಾಜಿನೇಷನ್ ಮಾಡ್ಕೊಳ್ಳೋಕ್ಕೂ ನನಗೆ ತುಂಬಾ ಕೆಟ್ಟ ಕೋಪ ಬರ್ತಾ ಇದೆ, ಅವಳಂತೂ ಈ ಮನೆಗೆ ಸ್ವಲ್ಪನೂ ಕೂಡ ಸೂಟ್ ಆಗಲ್ಲ, ನೀವೇನು ಮಾಡ್ತೀಯೋ ಅಂತ ನನ್ನ ನಿನ್ನ ನಂಬ್ಕೊಂಡ್ರೆ ನೀನೇನು ಕೂಡ ಮಾಡಲೇ ಇಲ್ಲ ಬ್ರೋ, ಏನು ಮಾಡೋದು ಅಂತ ಕನ್ನಿಕಾ ಕೇಳ್ತಾ ಇರ್ಬೇಕಾದ್ರೆ, don't worry Kannika, ಇವಾಗ ಅಪ್ಪ ಫಿಕ್ಸ್ ಮಾಡಿರೋದು ಖಾಲಿ ಬರೀ ಎಂಗೇಜ್ಮೆಂಟ್ ತಾನೇ, ನಾನು ಮದುವೆ ಅಲ್ವಲ್ಲ, ನಾನು ನೋಡು ಏನಾದರೂ ಒಂದು ಮಾಡೇ ಮಾಡ್ತೀನಿ, ಭಾಗ್ಯ ಅಂತೂ ಅಪ್ಪ ಬೇರೆ ತುಂಬ ಒಳ್ಳೆಯವರು ಅಂತ ಅಂದ್ಕೊಂಡ್ಬಿಟ್ಟಿದ್ದಾರಲ್ವ, ಅವಳನ್ನು ಮಹಾನ್ ನಮ್ಮ ಸಂಭಾವಿತೆ ಅಂತ ಕನ್ ಅಂದ್ಕೊಂಡಿದ್ದಾರೆ, ಅವಳನ್ನು ಅವಳು ಅವರು ಅವಳ ಬಣ್ಣ ಏನು ಅಂತ ರಿಯಲ್ ಕಣ್ಣಾರೆ ನೋಡಿದ್ದೀನಿ, ಆದರೆ ಅಪ್ಪ ಮಾತ್ರ ಇದು ಯಾವುದನ್ನು ಕೂಡ ನಂಬ್ತಿಲ್ಲ ಬ್ರೋ ಅಂತ ಹಾಗೆ ಕನ್ನಿಕಾ ಹೇಳ್ತಿರ್ಬೇಕಾದ್ರೆ, ಅದೇ ಅದೇ ಮಿಸ್ಟೇಕ್ ಆಗಿರೋದು, ನಾನು ಏನಾದರೂ ಮಾಡಿ ಅವಳ ಬಣ್ಣನ ನಮ್ಮಪ್ಪನ ಮುಂದೆ ಬಯಲು ಮಾಡೇ ಮಾಡ್ತೀನಿ ಅಂತ ಹಾಗೆ ಆದಿ ಹೇಳ್ತಿರ್ಬೇಕಾದ್ರೆ, ಇವಾಗ ಎಂಗೇಜ್ಮೆಂಟ್ ಕೂಡ ಫಿಕ್ಸ್ ಮಾಡಿಬಿಟ್ಟಿದ್ದಾರೆ, ಮುಂದೆ ಮದುವೆನೂ ಕೂಡ ಆಗಿಬಿಟ್ರೆ ಏನು ಮಾಡೋದು ಬ್ರೋ ಅಂತ ಹಾಗೆ ಕನ್ನಿಕಾ ಹೇಳ್ತಿರ್ಬೇಕಾದ್ರೆ, ನೋ ಯಾವತ್ತಿಗೂ ಕೂಡ ಮ ಈ ಮನೆಗೆ ಅವಳು ಸೊಸೆಯಾಗಿ ಬರೋಕ್ಕೆ ನಾನು ಬಿಡಲ್ಲ, ನನಗೆ ಫ್ಯಾಮ್ಲಿಗಿಂತ ಮುಖ್ಯ ಏನೂ ಅಲ್ಲ ಅನ್ನೋದು ನಿನಗೆ ಗೊತ್ತಿದೆ ಅಲ್ವಾ, ಏನಾದರೂ ಒಂದು ಪ್ಲ್ಯಾನ್ ಮಾಡೇ ಮಾಡ್ತೀನಿ ಅಂತ ಹೇಳಿಬಿಟ್ಟು ಆದಿ ಅಲ್ಲಿಂದ ಎದ್ದೋಗ್ತಾನೆ. ಈ ಕಡೆ ಕಿಶನ್ ಮಾತ್ರ ಪೂಜೆಗೆ ಫೋನ್ ಮಾಡಿಬಿಟ್ಟು ಒಂದು ಕವಿತೆನ ಹೇಳ್ತಾ ಇದ್ದರೆ, ಪೂಜಾ ಮಾತ್ರ ಡಬ್ಬ ಥರ ಇದೆ ಕಣೋ ಅನ್ನ, ಇದನ್ನು ಯಾವತ್ತೂ ಈ ಥರ ಕವಿತೆ ಮಾತ್ರ ಹೇಳಕ್ಕೆ ಹೋಗ್ಬೇಡ, ನೀನು ಕಾಲೇಜ್ ಡೇಸಲ್ಲಿ ಹೇಳ್ತಿದ್ದಲ್ಲ ಅದೇ ಸ್ವಲ್ಪ ಅದೇ ಬೆಟರ್ ಆಗಿತ್ತು ಅಂತ ಪೂಜಾ ರೇಗಿಸ್ತಾ ಇರ್ಬೇಕಾದ್ರೆ, ನೋಡು ಮದುವೆ ಆದಮೇಲೆ ಡೈಲಿ ಇದೇ ಥರ ನಾನೊಂದು ಕವಿತೆ ಹೇಳ್ತಾ ಇರ್ತೀನಿ, ನೀನು ನನ್ನ ಕೇಳಿಸ್ಕೊಂಡು ಇರಬೇಕು ಅಂತ ಹಾಗೆ ಕಿಶನ್ನ ರೇ ಕಿಶನ್ ರೇಗಿಸ್ತಾ ಇರಬೇಕಾದ್ರೆ, ಯಪ್ಪ ಈ ಪನಿಷ್ಮೆಂಟ್ ಬೇರೆ ಇದೆಯಾ? ಆಗ ಪೂಜಾ ಮತ್ತು ಕಿಶನ್ ಇಬ್ಬರು ಕೂಡ ಮಾತಾಡ್ತಾ ಇರಬೇಕಾದ್ರೆ ಸುನಂದ ಪೂಜಾ ಅಂತ ಕರಿ ಕರೆದು ಕರೀತಾರೆ. ಸರಿ ಸರಿ ಅಮ್ಮ ಕರಿತಾ ಇದ್ದಾರೆ, ನಾನು ಹೋಗ್ತೀನಿ, ಆಮೇಲೆ ಕಾಲ್ ಮಾಡ್ತೀನಿ ಅಂತ ಹೇಳಿಬಿಟ್ಟು ಫೋನ್ ಕಟ್ ಮಾಡಿಬಿಟ್ಟು ಪೂಜಾ ಅಲ್ಲಿಂದ ಎದ್ದೋಗ್ತಾರೆ. ಇನ್ನೊಂದು ಕಡೆ ಕಿಶನ್ ಪಕ್ಕಕ್ಕೆ ಹಾಗೆ ಕನ್ನಿಕಾ ಬರ್ತಾಳೆ. ಏನು ಮನೆ ಆಳಿ ಜೊತೆ ಮಾತಾಡ್ತಾ ಇದೆಯಾ, ಇಷ್ಟೊಂದು ಹಲ್ಗಿಂಚ್ಕೊಂಡು ಮಾತಾಡ್ತಿದ್ಯಾ ಅಂತ ಅಂದರೆ ಏನಾದರೂ ಮನೆ ಹಾಳು ಮಾಡೋ ಐಡಿಯಾ ಕೊಟ್ಟಿದ್ದಾಳಾ ಅಂತ ಹಾಗೆ ಕನ್ನಿಕಾ ಹೇಳ್ತಿರ್ಬೇಕಾದ್ರೆ ಕಿಶನ್ಗಂತೂ ತುಂಬಾ ಕೋಪ ಬಂದ್ಬಿಟ್ಟು, ನೋಡು ಇನ್ನು ಒಂದೇ ಒಂದು ಮಾತು ಪೂಜನ್ ಬಗ್ಗೆ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ಅಂತ ಹಾಗೆ ರೇಗ್ಬಿಡ್ತಾನೆ. ಆಗ ಕನ್ನಿಕಾಗಂತೂ ಕೋಪ ಬಂದ್ಬಿಟ್ಟು, ನೋಡು ಏನು ಮಾಡ್ತೀಯಾ, ನಿನ್ನ ಕೈಯಲ್ಲಿ ಏನು ಮಾಡೋಕ್ಕಾಗಲ್ಲ, ಮರ್ಯಾದೆಯಿಂದ ಇವಾಗ ಡ್ಯಾಡ್ ಹತ್ರ ಹೋಗ್ಬಿಟ್ಟು ಎಂಗೇಜ್ಮೆಂಟ್ನ ಕ್ಯಾನ್ಸಲ್ ಮಾಡು ಅಂತ ಹೇಳಿ ಬಿಡೋಣ ಅಂತ ಹೇಳಿ ಹೇಳು, ಇಲ್ಲ ಅಂತಂದರೆ ನಾನು ಏನು ಮಾಡ್ತೀನಿ ಅಂತ ನನಗೆ ಗೊತ್ತಿಲ್ಲ ಅಂತ ಹೇಳ್ತಿರ್ಬೇಕಾದ್ರೆ, ನೋಡು ನಿನ್ನ ಕೈಯಲ್ಲಿ ಏನು ಏನು ಬೇಕೋ ಅದು ಮಾಡ್ಕೋ, ಏನೂ ಮಾಡೋಕ್ಕಾಗಲ್ಲ, ಇಷ್ಟು ದಿನ ನಾನು ವೇಸ್ಟ್ ಬಾಡಿ ಹೀಗೆ ಹಾಗೆ ಅಂತ ಅನ್ಬೇಕಾದ್ರೆ ನಾನು ನಿನ್ನ ಕೈಯಲ್ಲಿ ಏನೂ ಆಗಲ್ಲ ಅಂತ ಸುಮ್ಮನೆ ಬಿಟ್ಟಿರೋದಲ್ಲ, ಸುಮ್ಮನೆ ಮನೆಯಲ್ಲಿ ಜಗಳ ಬೇಡ ಅಂತ ಬಿಟ್ಟಿರೋದು. ಇನ್ನು ಒಂದೇ ಒಂದು ಮಾತ್ರ ಏನಾದರೂ ಅವರು ನನ್ನ ಬಗ್ಗೆ ಆಗಲಿ ಹಾಗೆ ಪೂಜನ್ ಬಗ್ಗೆ ಆಗಲಿ ಮಾತಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ ಅಂತ ಬೈದ್ಬಿಟ್ಟು ಅಲ್ಲಿಂದ ಕಿಶನ್ ಹೋಗ್ಬಿಡ್ತಾನೆ. ಈ ಕಡೆ ಕಾಮತ್ ಅವರು ಮನೇಲಿ ಕೂತ್ಕೊಂಡಿರ್ತಾರೆ. ಹಾಗೆ ಸೀರೆ ಮಾರೋರು ಅಲ್ಲಿಗೆ ಬಂದ್ಬಿಟ್ಟು ಬರ್ತಾರೆ. ಬಂದ್ಬಿಟ್ಟು ಬನ್ನಿರಿ ಬನ್ನಿ ಅಂಗಡಿಯವರೆಲ್ಲ ಬೆಸ್ಟ್ ಸೀರೆಯಲ್ಲಿ ತೊಗೊಂಡು ಬಂದಿದ್ದೀರಾ ಅಲ್ವಾ ಅಂತ ಕಾಮತ್ ಅವರು ಕೇಳ್ತಿರ್ಬೇಕಾದ್ರೆ, ಹೌದು ಸರ್ ನಿಮ್ಮ ಮನೆ ಮದುವೆ ಅಂತಂದರೆ ಸುಮ್ಮನೆನಾ, ನೀವು ಹೇಳಿರೋ ಥರನೇ ಬೆಸ್ಟ್ ಸೀರೆ ಎಲ್ಲ ತೊಗೊಂಡು ಬಂದಿದ್ದೀನಿ ಅಂತಾಗ ಆ ಶಾಪ್ನ ಅವರು ಹೇಳ್ತಿರ್ಬ ಶಾಪ್ನವರು ಹೇಳ್ತಿರ್ಬೇಕಾದ್ರೆ ಆಗ ಅಲ್ಲಿಗೆ ಕನ್ನಿಕಾ ಬಂದು ಬಂದು ಏನು ಡ್ಯಾಡ್ ಏನು ವಿಷಯ, ಮನೆಗೆ ಸೀರೆ ಅವ್ರನ್ನ ಕರೆಸಿದ್ದೀರಾ ಅಂದಾಗ ಕನ್ನಿಕಾ ಹೇಳ್ತಿರ್ಬೇಕಾದ್ರೆ, ಏನು ಕನ್ನಿಕಾ ಗೊತ್ತಿದ್ದೂ ಹೀಗೆ ಕೇಳ್ತಿ ಈಗ ಕೇಳ್ತಾ ಇದೆಯಲ್ಲ, ನಾಳೆ ನಮ್ಮದು ಕಿಶನ್ ರಾಜ್ಕುಮಾರ್ ಎಂಗೇಜ್ಮೆಂಟ್ ಅಲ್ವಾ, ಅದಕ್ಕೆ ಅವ್ನಿಗೆ ಎಂಗೇಜ್ಮೆಂಟ್ ಆಗೋ ಹುಡುಗಿಗೆ ಇವಾಗ ನಮ್ಮ ಮನೆ ಸೊಸೆ ಆಗೋದಲ್ವಾ, ಅವಳಿಗೆ ನಮ್ಮ ಕಡೆಯಿಂದ ಒಂದು ಸೀರೆ ಕೊಡಬೇಕಲ್ವಾ, ಅದಕ್ಕೋಸ್ಕರ ಕರೆಸಿರೋದು ಅಂತ ಕಾಮತ್ ಅವರು ಹೇಳ್ತಿರ್ಬೇಕಾದ್ರೆ ಆಗ ಕಿಶನ್ ಕೂಡ ಅಲ್ಲಿಗೆ ಬಂದುಬಿಡ್ತಾನೆ. ಓ ಬಂದ್ಬಿಟ್ಟ ರಾಜ್ಕುಮಾರ್, ಇವನು ಇವನು ಇವನಿಗೆ ನಾಳೆ ಎಂಗೇಜ್ಮೆಂಟ್ ಅಂತ ಕಿಶನ್ ನನ್ನ ಹಾಗೆ ಸೀರೆ ಅವರಿಗೆ ಮಾರುವವರಿಗೆ ಇಂಟ್ರೊಡ್ಯೂಸ್ ಮಾಡ್ತಾ ಇರ್ತಾರೆ. ಕಾಮತ್ ಅವರು ಸರಿ ಆದಿ ಆದಿ ಎಲ್ಲೋದ, ಆದಿ ಆದಿ ಅಂತ ಕರೀತಾರೆ. ಆಗ ಆದಿ ಬಂದು ಹೇಳಿಯಪ್ಪ ಏನು ಕರೆದಿರೋದು ಅಂತ ಹೇಳಿದ ತಕ್ಷಣ, ನೋಡು ನಾಳೆ ಕಿಶನ್ ಮತ್ತು ಪೂಜಾ ಎಂಗೇಜ್ಮೆಂಟ್ ಇದೆ ಅಲ್ವಾ, ಹಾಗಾಗಿ ನಿನಗೆ ಒಂದು ಟಾಸ್ಕ್ ಇದೆ ಕಣಪ್ಪ, ನೀನೇನೋ ಒಂದು ಒಳ್ಳೆ ಸೀರೆನ ಹುಡುಗಿಗೆ ಸೆಲೆಕ್ಟ್ ಮಾಡಬೇಕು ಅಂತ ಹೇಳಿದ ತಕ್ಷಣ ಆದಿಗಂತೂ ಶಾಕ್ ಆಗಿಬಿಟ್ಟು ಏನೋ ನಾನು ನಾನಾ ಅಂತ ಹೇಳಿ ಕೇಳ್ತಾನೆ. ಹುಡುಗಿಗೆ ನೀನೇ ಸೀರೆ ಸೆಲೆಕ್ಟ್ ಮಾಡಬೇಕು ಯಾಕಂತಂದರೆ ಶಾಕಿಂದ ಯಾಕಪ್ಪ ಇಷ್ಟೊಂದು ಶಾಕ್ ಆಗ್ತಿದೆಯಲ್ಲ, ನಿನ್ಗೆ ನಿನಗೂ ಮತ್ತು ನಿನ್ನ ತಂಗಿಗೂ ಏನಾಗಿದೆ ಅಂತ ಯಾಕೆ ಈ ಥರ ಮಾತಾಡ್ತಾ ಇದ್ದೀರಾ ಅಂತ ಕಾಮತ್ ಅವರು ಕೇಳ್ತಾರೆ. ಆಗ ಆದಿ ಮಾತ್ರ ನೋ ವೇ ಚಾನ್ಸೇ ಇಲ್ಲ, ನಾನು ಮಾತ್ರ ಯಾವುದೇ ಕಾರಣಕ್ಕೂ ಸೆಲೆಕ್ಟ್ ಮಾಡಲ್ಲ ಅಂತ ಆದಿ ಹೇಳಿದ ತಕ್ಷಣ, ಯಾಕೋ ನೀನು ಸೆಲೆಕ್ಟ್ ಮಾಡಲ್ಲ, ನೋಡು ನಾನು ಮತ್ತೆ ನೀನು ಹಾಕಿರೋ ಚಾಲೆಂಜಲ್ಲಿ ನೀನು ಸೋತ್ ಹೋಗಿದ್ಯಾ ಅಂತಂದರೆ ಸೋತವರು ಗೆದ್ದ ಗೆದ್ದಿರೋರ ಮಾತನ್ನು ಕೇಳಬೇಕು ಅಂತ ಅವತ್ತೇ ಕೇಳಿದ್ದೀನಿ ತಾನೇ, ಹಾಗಾಗಿ ಎಂಗೇಜ್ಮೆಂಟ್ನ ಸೀರೆ ನೀನೇ ಸೆಲೆಕ್ಟ್ ಮಾಡಬೇಕು, ನಿಮ್ಗಿವಾಗ ಬೇರೆ ದಾರಿನೇ ಇಲ್ಲ, ರಾಜ್ಕುಮಾರ್ ಕಿಶನ್ ನೀನೇ ನೀನಾದರೂ ನೀನು ಸ್ವಲ್ಪ ನಿಮ್ಮ ಅಣ್ಣನಿಗೆ ಹೇಳು ಅಂತ ಕಿಶನ್ ಹತ್ರ ಹೇಳಿದ ತಕ್ಷಣ ಆಗ ಅಣ್ಣ ಯಾಕಣ್ಣ ಇಷ್ಟೊಂದು ಹಠ ಮಾಡ್ತಿದ್ಯಾ, ಅಪ್ಪ ಹೇಳ್ತಾ ಇದ್ದಾರೆ ಅಂತಾನೆ, ಪ್ಲೀಸ್ ಅಣ್ಣ ಒಂದೇ ಒಂದು ಸೀರೆ ಸೆಲೆಕ್ಟ್ ಮಾಡು ಅಂತ ಕಿಶನ್ ಹತ್ರ ಕಿಶನ್ ಹೇಳಿದ ತಕ್ಷಣ ಸರಿ ಆಯಿತು ಅಂತ ಹೇಳಿ ಆದಿ ಮತ್ತು ಕನಿಕಾ ಸೇರಿಕೊಂಡು ಹಾಗೆ ಸೀರೆನ ಸೆಲೆಕ್ಟ್ ಮಾಡ್ತಾ ಇರ್ತಾರೆ. ಇನ್ನೊಂದು ಕಡೆ ತಾಂಡವ್ ಸೋಫಾದಲ್ಲಿ ಕುತ್ಕೊಂಡು ಬುಕ್ಸ್ ಓದ್ತಾ ಇರ್ತಾನೆ. ಆಗ ಶ್ರೇಷ್ಠ ಆಫೀಸ್ ಆಫೀ ಮಾತ್ರ ಆಫೀಸ್ ಅಂತ ರೆಡಿಯಾಗಿ ಅಲ್ಲಿಗೆ ಬಂದು, ನೋಡು ತಾಂಡವ್ ನಿನಗೋಸ್ಕರ ಬ್ರೇಕ್ಫಾಸ್ಟ್ ಮಾಡಿದ್ದು ಮಾಡಿ ಅಲ್ಲಿ ಟೇಬಲ್ ಮೇಲೆ ಇಟ್ಟಿದ್ದೀನಿ, ಯಾವಾಗ ಹೊಟ್ಟೆ ಹಶ್ವಾಗುತ್ತೋ ಆವಾಗ ತಿನ್ನು. ಹಾಗೆ ಇನ್ನೊಂದು ವಿಷಯ, ಮನೆಯಲ್ಲಿ ಗ್ರಾಸರೀಸ್ ಮತ್ತು ವೆಜಿಟೇಬಲ್ಸ್ ಎಲ್ಲನೂ ಕೂಡ ಖಾಲಿಯಾಗಿದೆ. ಗ್ರಾಸರೀಸ್ ಗ್ರಾಸರೀಸ್ ಆನ್ಲೈನಲ್ಲೇ ಆರ್ಡರ್ ಮಾಡಿಬಿಟ್ಟು ಪೇ ಮಾಡಿರ್ತೀನಿ. ಅಂದರೆ ಇವಾಗ ನೀವು ವೆಜಿಟೇಬಲ್ಸ್ ಮಾತ್ರ ನಿನ್ನೆ ಶಾಪ್ಗೆ ಹೋಗಿ ಸ್ವಲ್ಪ ಜಾಸ್ತಿನೇ ಟೈಮ್ ತೊಗೊಂಡು ಚೆನ್ನಾಗಿರೋದನ್ನ ಆರಿಸಿ ತೊಗೊಂಡು ಬಾ, ಸರಿನಾ ಅಂತ ಅವಳು ಹೇಳ್ತಾಳೆ. ಮತ್ತು ಇನ್ನೊಂದು ವಿಷಯ ತಾಂಡವ್, ಮನೆ ಮಧ್ಯಾಹ್ನ ನಿನ್ಗೇನು ಬೇಕು ಅಂತ ಹೇಳು, ಆನ್ಲೈನಲ್ಲಿ ನಾನೇ ಆರ್ಡ್ರ್ ಮಾಡಿಬಿಟ್ಟು ನಾನೇ ಪೇ ಮಾಡ್ತೀನಿ ಅಂತ ಹೇಳ್ತಿದ ತಕ್ಷಣ ತಾಂಡವಂತೂ ತುಂಬ ಕೋಪ ಬಂದುಬಿಟ್ಟು, ಏನು ಶ್ರೇಷ್ಠ ನನ್ನ ಕೈಯಲ್ಲಿ ಆಗದವನು ಅಂತ ಅಂದ್ಕೊಂಡ್ಬಿಟ್ಟಿದ್ಯಾ, ಅದಕ್ಕೋಸ್ಕರ ಎಲ್ಲದನ್ನು ನಾನೇ ಆನ್ಲೈನಲ್ಲಿ ಆರ್ಡರ್ ಮಾಡ್ತೀನಿ, ಅಲ್ಲಿ ನಾನೇ ಕೂಡ ಎಲ್ಲದಕ್ಕೂ ಪೇ ಮಾಡ್ತೀನಿ ಅಂತ ಹೇಳ್ತಿರೋದು ಅಲ್ಲ, ನೀನು ನಾನು ಹೇಳ್ದಾಗಲೆಲ್ಲ ಕೇಳಿಲ್ಲ ಅಂತ ಹೇಳಿ ಹೇಳ್ಕೊಂಡು ಇದು ಈ ಥರ ಮಾತಾಡ್ತಿ ಮಾತಾಡ್ತಿದ್ಯಾ, ರಿವೆಂಜ್ ತೀರ್ಸ್ಕೊತಾ ಇದೆಯಾ ಅಂತ ಹಾಗೆ ತಾಂಡವ್ ಬೈತಾ ಇರ್ತಾರೆ ಬೈತಾ ಇರ್ತಾನೆ. ಅಯ್ಯೋ ತಾಂಡವ್, ನೀನು ಯಾಕೆ ಇದನ್ನು ಇಷ್ಟೊಂದು ದೊಡ್ಡದು ಮಾಡ್ತಾ ಇದೆಯಾ, ಹೇಳ್ ಹಾಗೆ ಹೇಳ್ದೆ ಅಂತ ಇಲ್ಲಿ ಕೇಳ್ತಿರ್ಬೇಕು ಹೇಳ್ತಿರ್ಬೇಕಾದ್ರೆ ನನಗೆಲ್ಲದೂ ಕೂಡ ಅರ್ಥ ಆಗ್ತಿದೆ ಶ್ರೇಷ್ಠ, ನಾನು ನಿನ್ನ ಡೈರೆಕ್ಟಾಗಿ ಮಾತಾಡ್ತೀನಿ ಅಂತ ಇವತ್ತು ನಿನ್ನೆ ನೀನು ಇಂಡೈರೆಕ್ಟಾಗಿ ನನಗೆ ಎಲ್ಲ ಈ ಥರ ಮಾಡ್ತಾ ಇದೆಯಾ ಅಲ್ವಾ, ವೆರಿ ಬ್ಯಾಡ್ ಅಂತ ಹೇಳಿಬಿಟ್ಟು ಶ್ರೇಷ್ಠ ಹಂಗೆ ಬೈದ್ಬಿಟ್ಟು ಅಲ್ಲಿಂದ ತಾಂಡವ್ ಎದ್ದೋಗ್ಬಿಡ್ತಾನೆ. ಓ ಗಾಡ್, ತಾಂಡವ್ಗೆ ಏನಾಗಿದೆ ಅಂತಲೇ ಗೊತ್ತಾಗ್ತಾಯಿಲ್ಲ, ಸ್ಟುಪಿಡ್ ಥರ ಆಡ್ತಿದ್ದಾನೆ ಅಂತ ಶ್ರೇಷ್ಠ ಬೈತಾ ಇರ್ತಾಳೆ. ಈ ಕಡೆ ಹಾದಿ ಮಾತ್ರ ಸೀರೆನ ಸೆಲೆಕ್ಟ್ ಮಾಡಿಬಿಟ್ಟು ಅಪ್ಪನ ಕೈ ಕೊಟ್ಟು ತಕ್ಷಣ ಅವರು ಅದನ್ನು ಚೆನ್ನಾಗಿದೆ, ಡಿಸೈನ್ ಚೆನ್ನಾಗಿದೆ, ಸೀರೆ ಬಣ್ಣನೂ ಕೂಡ ತುಂಬ ಚೆನ್ನಾಗಿದೆ, ಆದರೆ ನಿನ್ನನ್ನು ಏನೋ ಅಂತ ಅಂದ್ಕೊಂಡ್ಬಿಟ್ಟಿದ್ದೆ ಕಣೋ, ಸೀರೆ ಅಂತೂ ತುಂಬಾ ಚೆನ್ನಾಗಿದೆ, ನಿನಗೆ ವ್ಯವಹಾರ ಜ್ಞಾನ ಮಾತ್ರ ಇದೆ ಅಂತ ಅಂದ್ಕೊಂಡಿದ್ದೆ, ಆದರೆ ಈ ಥರ ಸೌಂದರ್ಯ ಪ್ರಜ್ಞೆನೂ ಕೂಡ ಇದೆ ಅಂತ ಅಂದ್ಕೊಂಡಿರಲಿಲ್ಲ. ಆನೆಸ್ಟಾಗಿ ಇವಾಗ ಕಿಶನ್ ಮುಂದೆ ಮದುವೆ ಆಗ್ತಾ ಇರೋ ಹುಡುಗಿಗೆ ಸೀರೆನ ಸೆಲೆಕ್ಟ್ ಮಾಡಿಬಿಟ್ಟಿದ್ಯಾ ಅಪ್ಪ ಅಂತ ಕಾಮತ್ ಅವರು ಹೇಳ್ತಾ ಇರ್ಬೇಕಾದ್ರೆ, ಹ್ಞೂನಪ್ಪ ನಾನೆಲ್ಲ ಕೆಲಸನೂ ಕೂಡ ಆನೆಸ್ಟಾಗೇ ಮಾಡೋದು, ಇವಾಗ ಆನೆಸ್ಟಾಗಿ ಭಾಗ್ಯನ ಬಣ್ಣ ಏನು ಅಂತಲೂ ಮುಂದೆ ನಿಮ್ಮ ಬಯಲು ಮಾಡೇ ಮಾಡ್ತೀನಿ ಅಂತ ಹೇಳಿಬಿಟ್ಟು ಆದಿ ಅಲ್ಲಿಂದ ಎದ್ದೋಗೋಕ್ಕೆ ರೆಡಿ ಆಗ್ತಾನೆ. ಕಾಮತ್ ಅವರು, ಇರಪ್ಪ ಎಷ್ಟೊಂದು ಅರ್ಜೆಂಟು, ಇಲ್ಲಿಂದ ಎದ್ದೋಗ್ಬಿಟ್ರೆ ಹೇಗೆ, ಕೆಲಸ ಇನ್ನೂ ಮುಗ್ದಿಲ್ಲ, ಈ ಸೀರೆನ ಹೋಗಿ ನೀನು ಸೆಲೆಕ್ಟ್ ಮಾಡಿದ್ಯಾ ಅದೇ ರೀತಿ ಆ ಹುಡುಗಿ ಮನೆಗೆ ತಲ್ಸ್ ತಲುಪಿಸ್ಬಿಡ್ಬು ಅಂತ ಕಾಮತ್ ಅವರು ಹೇಳಿದ ತಕ್ಷಣ ಆದಿಗಂತೂ ಶಾಕ್ ಆಗಿಬಿಡುತ್ತೆ. ಏನಪ್ಪ ನೀವೇನು ಮಾತಾಡ್ತಾ ಇರೋದು, ನಾನು ಅವ್ರ ಮನೆಗೆ ಹೋಗ್ಬಿಟ್ಟು ಸೀರೆ ಕೊಡ್ಬೇಕು ಕೊಟ್ಬಿಟ್ಟು ಬರಬೇಕಾ ಅಂತ ಆದಿ ಕೇಳ್ತಾನೆ. ನೋಡಪ್ಪ, ನಿನ್ನ ಹತ್ರನೇ ನಾನು ಇರೋ ಇರೋ ಕೆಲಸನ ಮಾಡಿಸ್ತಾ ಇರೋ ಇಲ್ಲ, ಚಾಲೆಂಜ್ ಆಗಿಬಿಟ್ಟು ಚಾಲೆಂಜಲ್ಲಿ ಸೋತಿರೋದು ನಿನ್ನೆ ನೀನೇ ತಾನೇ, ಹಾಗಾಗಿ ನೀನು ಹೋಗ್ಬಿಟ್ಟು ಸೀರೆ ಅವ್ರನ್ನ ಅವ್ರ ಮನೆಗೆ ಕೊಟ್ಬಿಡಬೇಕು, ಅರ್ಥ ಆಯ್ತಾ ಅಂತ ಹೇಳ್ತಾರೆ. ಕಾಮತ್ ಅವರು ಹೇಳಿದ ತಕ್ಷಣ ತ ಕನ್ನಿಕಾಗಂತೂ ಕೋಪ ಬಂತು. ಅಲ್ಲಪ್ಪ ಇವಾಗ ಬ್ರೋಗೆ ಕಷ್ಟ ಇಷ್ಟ ಇಲ್ಲ ಅಂತಂದ್ರು ಫೋರ್ಸ್ ಮಾಡಿಬಿಟ್ಟು ಇಂಥ ಕೆಲಸ ಯಾಕೆ ಮಾಡಿಸ್ತಾ ಇದ್ದೀರಾ, ಅಷ್ಟು ಅವ್ರ ಮನೆ ಮನಸ್ಸಿಗೆ ಸೀರೆ ಕೊ ಮನೆಗೆ ಸೀರೆ ಕೊಡಬೇಕು ಅಂತ ಅಂದರೆ ಆಸೆ ಇದ್ದಿದ್ರೆ ನೀವೇ ಹೋಗಿ ಕೊಡಿ, ಇಲ್ಲ ಅಂತಂದರೆ ಕಿಶನ್ನ ಕಳಿಸಿ ಅಂತ ಹೇಳಿ ಕನಿಕಾ ಹೇಳ್ತಿರ್ಬೇಕಾದ್ರೆ, ಇವಾಗ ಇಲ್ಲಿ ಮಾಡೋಕ್ಕೆ ತುಂಬಾ ಕೆಲಸ ಇದೆ, ಆದರೆ ಕಿಶನ್ ಮಾತ್ರ ಅವ್ರ ಮನೆಗೆ ಹೋಗಬಾರ್ದು, ಏನಕ್ಕೆ ಅಂತಂದರೆ ಎಂಗೇಜ್ಮೆಂಟ್ ಆಗೋ ಹುಡುಗ ಅಲ್ವಾ, ಅವ್ರ ಮನೆಗೆ ಪದೇ ಪದೇ ಹೋಗ್ತಾ ಇದ್ದರೆ.
ಪಕ್ಕದವರು ಅಕ್ಕದ ಪಕ್ಕದ ಮನೆಯವರು ಏನಂತ ಅನ್ಕೊತಾರೆ, ಹುಡುಗನ ತುಂಬಾ ಸದ್ರ ಬಿಟ್ಟಿದ್ದಾರಲ್ಲ ಅಂತ ಅಂದ್ಕೊಳ್ಳಲ್ವಾ, ಹಾಗಾಗಿ ನೀವಿಬ್ಬರೇ ಹೋಗ್ಬಿಟ್ಟು ಆ ಸೀರೆನ ಅವ್ರ ತಲುಪಿಸ್ಬಿಡಿ ಸರಿನಾ ಅಂತ ಕಾಮತ್ ಹೇಳಿದ ತಕ್ಷಣ ಆದಿ ಮಾತ್ರ ಕೋಪ ಮಾಡಿಕೊಂಡು ಅಪ್ಪ ಪ್ಲೀಸ್ ಅಂತ ಹೇಳ್ತಿರ್ಬೇಕಾದ್ರೆ ನೋಡೋ ಪ್ಲೀಸ್ ಇಲ್ಲ thanks ಇಲ್ಲ ರೀ, ಸೀರೆ ಪ್ಯಾಕ್ ಮಾಡಿಸ್ಕೊಂಡು ಮಾಡಿಕೊಡಿ ಅಂತ ಹೇಳಿ ಸೀರೆ ಅವ್ರ ಹತ್ರ ಹೇಳಿದ ತಕ್ಷಣ ಅವರು ನೀಟಾಗಿ ಅದನ್ನು ಪ್ಯಾಕ್ ಮಾಡಿಕೊಡ್ತಾರೆ. ಸರಿ ತಗೊಳ್ಳಿ ಇವಾಗಲೇ ಇದನ್ನು ಹೋಗಿ ಅವ್ರ ಮನೆಗೆ ಕೊಟ್ಬಿಟ್ಟು ಬನ್ನಿ ಅಂತ ಹೇಳಿದ ತಕ್ಷಣ ಆದಿ ಮತ್ತು ಕನಿಕಾ ಅಲ್ಲಿಂದ ಹೊರಟೋಗ್ತಾರೆ. ಇನ್ನೊಂದು ಕಡೆ ಭಾಗ್ಯ ಹಾಗೆ ಕೂತ್ಕೊಂಡಿರ್ ಎಂಗೇಜ್ಮೆಂಟ್ನ ಎಂಗೇಜ್ಮೆಂಟ್ಗೆ ಏನೇನು ಬೇಕು ಅಂತ ಎಲ್ಲ ತಯಾರಿ ಮಾಡಿಕೊಡ್ತಾ ಮಾಡಿಕೊಡ್ತಾ ಇರ್ತಾಳೆ. ಬೇಕಾದರೆ ಅಲ್ಲಿ ಕುಸುಮ ಬಂದು ಏನಮ್ಮ ಭಾಗ್ಯ ಎಂಗೇಜ್ಮೆಂಟ್ ಲಿಸ್ಟ್ ಮಾಡ್ತಾ ಇದ್ ಲಿಸ್ಟೆಲ್ಲ ಮಾಡ್ಕೊತಾ ಇದೆಯಾ ಅಂತ ಹೇಳ್ತಿರ್ಬೇಕಾದ್ರೆ ಹೌದು ಅತ್ತೆ ಅಂತ ಭಾಗ್ಯ ಹೇಳ್ತಾಳೆ. ಇವಾಗ ಸ್ವಲ್ಪ ಸಮಯ ಇದೆ, ನೆನಪು ಮಾಡಿಕೊಂಡು ಎಲ್ಲ ಏನೇನು ಬೇಕು ಅಂತ ಹೇಳಿ ಲಿಸ್ಟ್ ಮಾಡ್ಕೊಂಬಿಡು ಅಂತ ಹೇಳ್ತಾಳೆ. ಆಗ ಸುನಂದ ಅಲ್ಲಿಗೆ ಬರ್ತಾಳೆ. ಅದೇ ಟೈಮ್ಗೆ ಸರಿಯಾಗಿ ಭಾಗ್ಯಂಗೆ ಕಾಮತ್ ಅವರು ಕಡೆಯಿಂದ ಫೋನ್ ಬರ್ತಾ ಇರುತ್ತೆ. ಭಾಗ್ಯ ಫೋನ್ ರಿಸೀವ್ ಮಾಡಿಬಿಟ್ಟು ಹಾಂ ಸರ್ ಹೇಳಿ ಹೇಗಿದ್ದೀರಾ ಅಂತ ಹೇಳಿ ಭಾಗ್ಯ ಹೇಳಿದ ತಕ್ಷಣ ನನಗೆ ನಮ್ಮ ಗುಂಡ್ಕಲಾಗಿದ್ದೀನಿ ಅಂತ ಹೇಳಿ ಭಾಗ್ಯ ಹೇಳ್ತಾಳೆ. ಇನ್ನೊಂದು ವಿಷಯ ನಾನು ಹೇಳೋದನ್ನು ಮರ್ತೋದೆ, ಎಂಗೇಜ್ಮೆಂಟ್ ತಯಾರಿ ಎಲ್ಲ ಹೇಗೆ ನಡೀತಾ ಇದೆ ಅಂತ ಕಾಮತ್ ಅವರು ಕೇಳಿದ ತಕ್ಷಣ ಹಾಂ ಸರ್ ಎಲ್ಲ ಪರವಾಗಿಲ್ಲ, ಎಲ್ಲ ಚೆನ್ನಾಗಿ ನಡೀತಾ ಇದೆ, ನಾಳೆನೇ ಎಂಗೇಜ್ಮೆಂಟ್ ಅಲ್ವಾ, ಹಾಗಾಗಿ ಸ್ವಲ್ಪ ಅರ್ಜೆಂಟ್ ಆಯಿತು ಅಂತ ಹೇಳಿ ಹೇಳಿದ ತಕ್ಷಣ ಹೌದಮ್ಮ ನನಗೂ ಅರ್ಥ ಆಗುತ್ತೆ, ಏನು ಮಾಡೋದು ನಾಳೆನೇ ಒಳ್ಳೆ ಮುಹೂರ್ತ ಅಲ್ವಾ, ಹಾಗಾಗಿ ಇಟ್ಕೊಂಡೆ. ಹಾಗೆ ನಮ್ಮ ಮನೆ ಸೊಸೆ ಆಗ್ತಾ ಇದೆ ಅಲ್ವಾ ನಿನ್ನ ತಂಗಿ ಪೂಜಾ, ಅವಳಿಗೆ ನಮ್ಮ ಕಡೆಯಿಂದ ಒಂದು ಸೀರೆನ ಕಳಿಸಿದ್ದೀನಿ, ಇನ್ನೇನು ನಿಮ್ಮ ಮನೆಗೆ ಬ ಅದು ಕೊಡೋಕ್ಕೆ ಬರ್ಬೋದು ಅಂತ ಕಾಮತ್ ಅವರು ಹೇಳಿದ ತಕ್ಷಣ ಸುನಂದಗಂತೂ ತುಂಬಾ ಖುಷಿ ಆಗ್ತಾ ಇರುತ್ತೆ. ಇಲ್ಲಿಗೆ ಈ ಸಂಚಿಕೆ ಮುಕ್ತಾಯವಾಗುತ್ತೆ. ವಿಡಿಯೋ ಇಷ್ಟ ಆಗಿದ್ದರೆ ಒಂದು ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಅಂತ ಹೇಳ್ತಾ thank you so much for watching.